ನಗರದ ಮಲೆನಾಡು ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯಲ್ಲಿ ಉಂಟಾಗಿದ್ದ ಒಳ ಜಟಾಪಟಿಗಳಿಗೆ ಸಂಬಂಧಿಸಿ ಹೈಕೋರ್ಟ್ ನಿರ್ದೇಶನದಂತೆ ಗುರುವಾರ ಮತ್ತೊಮ್ಮೆ ಅವಿಶ್ವಾಸ ನಿರ್ಣಯ ಮಂಡನೆ ನಡೆಯಿತು. ಹೈಕೋರ್ಟ್ ನಿಗದಿಪಡಿಸಿದ್ದ ಎರಡು ಬಾರ್ ಮೂರು ಸಂಖ್ಯಾಬಲದ ಮಾನದಂಡದಂತೆ ನಡೆದ ಮತದಾನದಲ್ಲಿ ಮಾಜಿ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿ ನೇತೃತ್ವದ ತಂಡಕ್ಕೆ ಹದಿನಾಲ್ಕು ಮತಗಳು ಲಭಿಸಿದರೆ, ಹಾಲಿ ಅಧ್ಯಕ್ಷ ಆರ್ಟಿ ದೇವೇಗೌಡ ಅವರ ತಂಡಕ್ಕೆ ಹತ್ತು ಮತಗಳು ದೊರಕಿವೆ. ನ್ಯಾಯಾಲಯದ ಆದೇಶದಂತೆ ಅವಿಶ್ವಾಸ ನಿರ್ಣಯ ಕೈಗೊಳ್ಳಲಾಗಿದೆ. ನಮ್ಮ ವಿರುದ್ಧ ಎರಡು ಬಾರ್ ಮೂರು ಸಂಖ್ಯಾಬಲವನ್ನ ಸಾಬೀತುಪಡಿಸಲು ಎದುರು ಬಣಕ್ಕೆ ಸಾಧ್ಯವಾಗಿಲ್ಲ. ನಾವು ಅಧಿಕಾರ ಉಳಿಸಿಕೊಳ್ಳಲು ಅಗತ್ಯವಿರುವ ಬೆಂಬಲವನ್ನ ಪಡೆದಿದ್ದೇವೆ. ಹೈಕೋರ್ಟ್ ವೀಕ್ಷಕರು ಸಭೆಯ ಸಂಪೂರ್ಣ ವರದಿಯನ್ನ ಫೆಬ್ರವರಿ ಹದಿನಾರರಂದು ನ್ಯಾಯಾಲಯಕ್ಕೆ ಸಲ್ಲಿಸಲಿದ್ದಾರೆ. ಬಳಿಕ ವಾದ ಪ್ರತಿವಾದಗಳನ್ನು ಆಲಿಸಿ ನ್ಯಾಯಾಲಯ ತೀರ್ಪು ನೀಡಲಿದೆ. ನ್ಯಾಯ ಸಿಗದೆ ಹೋದರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವುದಕ್ಕೂ ನಾವು ಸಿದ್ಧ ಎಂದು ಆಡಳಿತ ಮಂಡಳಿ ಕಾರ್ಯದರ್ಶಿ ಜಗದೀಶ್ ಚೌಡಳ್ಳಿ ತಿಳಿಸಿದರು.
ಮಾಧ್ಯಮ ಪ್ರತಿನಿಧಿಗಳಿಗೆ ನಮಸ್ಕಾರ. ಇಂದು ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ನೀಡಿತ್ತು. ಟೂ ಥರ್ಡ್ ಮೆಜಾರಿಟಿ ಒಳಗಡೆ ಅವಿಶ್ವಾಸ ನಿರ್ಣಯದಲ್ಲಿ ಮಂಡನೆ ಮಾಡಬೇಕು. ದಿನಾಂಕ ನಾಲ್ಕು ಹನ್ನೆರಡು ನಾಲ್ಕು ಎರಡು ಇಪ್ಪತ್ತಾರರಂದು ನಡೆದಂಥ ವಾದ ವಿವಾದದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ನಮ್ಮ ಪರ ವಕೀಲರಾದಂಥ ನಾಗರಾಜ್ ಅವರು ವಾದನ ಮಂಡನೆ ಮಾಡಿದಾಗ ಅಲ್ಲಿಯ ನ್ಯಾಯಾಧೀಶರು ಮತ್ತು ಉಚ್ಚ ನ್ಯಾಯಾಲಯದ ಸೈಟೇಷನ್ಸು, ಜಡ್ಜ್ಮೆಂಟು, ಹೈ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಗಳ ಆಧಾರದಲ್ಲಿ ತುಲನೆ ಮಾಡಿ ನೋಡಿ ಆ ಒಂದು ಸೈಟೇಷನ್ನು ಜಡ್ಜ್ಮೆಂಟ್ಗಳನ್ನ ಒಪ್ಕೊಂಡು ಟೂ ತರ್ಡ್ ಮೆಜಾರಿಟಿನಲ್ಲಿ ಮಾಡಿ ಅವರಿಗೆ ಮೂರು ಜನ ನೀವು ಕಾನೂನುಬದ್ಧವಾಗಿ ಮಾಡಿಲ್ಲ, ಅವ್ರು ಮೂರು ಜನನ ನಾವು ರಿಟರ್ನ್ ತಗೊಳ್ತೀವಿ, ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು, ನಿಮಗೂ ಒಳ್ಳೆಯದಾಗುತ್ತೆ ಅವ್ರಿಗೂ ಒಳ್ಳೆಯದಾಗುತ್ತೆ ಅಂತೇಳಿ ಅವರು ಓಪನ್ ಕೋರ್ಟ್ನಲ್ಲಿ ಹೇಳಿದ್ದ ಪ್ರಯುಕ್ತ ನಾವು ಇಂದು ಒಪ್ಕೊಂಡು, ಕಾರಣ ಏನಂದರೆ ಐದು ಸೈಟೇಷನ್ನು ಜಡ್ಜ್ಮೆಂಟ್ಗಳಲ್ಲಿ ಎರಡು ವರ್ಷ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋಂಗಿಲ್ಲ, ಅದೇ ರೀತಿ ಟೂ ತರ್ಡ್ ಮೆಜಾರಿಟಿನ ತೋರಿಸ್ಬೇಕು ಅಂತಕ್ಕಂಥದ್ದಿತ್ತು. ಒಂದು ಜಡ್ಜ್.